ಕಾನೂನು ಏನು ಹೇಳುತ್ತೆ? ಎಲ್ಲಿ ಇವರು ಲ್ಯಾಂಡನ್ನು ಕಳ್ಕೋತಾರೆ, ಪರ್ಯಾಯವಾಗಿ ಕೊಡುವಂಥದ್ದಕ್ಕೆ, ಬೇರೆ ಜಾಗದಲ್ಲಿ ಕೊಡುವಂಥದ್ದಕ್ಕೆ ಅವಕಾಶವನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಎಲ್ಲಿ? ಆ್ಯಕ್ಟಲ್ಲೇ ಇದೆ, ಆ್ಯಕ್ಟಲ್ಲೇ ಭಾಳ ಸ್ಪಷ್ಟವಾಗಿದೆ. ಏನು ಹೇಳುತ್ತೆ ಆ್ಯಕ್ಟು? ಆ್ಯಕ್ಟು ಬಹಳ ಸ್ಪಷ್ಟವಾಗಿ ನನ್ನ ಹತ್ರ ಇಲ್ಲಿದೆ ನೋಡಿ. ನಗರಾಭಿವೃದ್ಧಿ ಪ್ರಾಧಿಕಾರದ ಆ್ಯಕ್ಟು ಸೆಕ್ಷನ್ 16, ಬದಲಿ ನಿವೇಶನಗಳ ಹಂಚಿಕೆ. ನ್ಯಾಯಾಲಯದ ತಡೆಯಾಜ್ಞೆ ಅಥವಾ ಇತರ ಯಾವುದೇ ಕಾರಣದಿಂದಾಗಿ ಅರ್ಜಿದಾರನಿಗೆ ಹಂಚಿಕೆಯಾದ ನಿವೇಶನವನ್ನು ಹಂಚಿಕೆ ಪಡೆದಿರುವ ವ್ಯಕ್ತಿಯ ತನ್ನ ಸ್ವಾಧೀನಕ್ಕೆ ಪಡೆದುಕೊಳ್ಳಲಾಗದಿರುವಲ್ಲಿ ಪ್ರಾಧಿಕಾರ ಈ ಮುಂದಿನ ಷರತ್ತುಗಳ ಒಳಪಟ್ಟು ಬದಲಿ ನಿವೇಶನವನ್ನು ಹಂಚಬಹುದು. ನಂಬರ್ 1, ನಿವೇಶನಗಳನ್ನು ಹಂಚಿಕೆ ಮಾಡುವಾಗ ಪ್ರಾಧಿಕಾರದ ತಪ್ಪಿನಿಂದಾಗಿರುವುದು ಅಥವಾ ಮೂಲತಃ ಹಂಚಿಕೆ ಮಾಡಲಾದ ನಿವೇಶನಗಳ ಸ್ವಾಧೀನತೆಯನ್ನು ನ್ಯಾಯಾಲಯಗಳ ತಡೆಯಾಜ್ಞೆಗಳು ಅಥವಾ ಇತರ ವಿವಾದಗಳ ಕಾರಣದಿಂದಾಗಿ ಹಂಚಿಕೆ ಪಡೆದವನಿಗೆ ನೀಡಲಾಗಿರುವುದು. Number 2, subject to the provisions of sub rule 1, an alternate site may be allotted in the same layout. Please note this. An alternate site may be allotted in the same layout or in the layout developed by the authority subsequently, provided the market value of the alternate site allotted shall not exceed the market value of the site for site it is allotted. ಬೇರೆ ಜಾಗದಲ್ಲೂ ಸೈಟನ್ನು ಅಲಾಟ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಅಲ್ಲಿ ಜಾಗ ಇಲ್ಲದೆ ಇರುವಂಥದ್ದು, ಸೈಟ್ಗಳು ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಬೇರೆ ಜಾಗದಲ್ಲಿ ಸಮಾನತೆ ಇರುವಂಥ ಜಾಗದಲ್ಲಿ ಸೈಟ್ನ ಅಲಾಟ್ ಮಾಡುವಂಥದ್ದಕ್ಕೆ ಅವಕಾಶ ಇದೆ. ಅದರ ಪ್ರಕಾರ ಇವರಿಗೆ ಸೈಟನ್ನು ಕೊಟ್ಟಿದ್ದಾರೆ. ಪಾರ್ವತಮ್ಮ ಅವರು ಏನು ಅಪ್ಲಿಕೇಶನ್ ಹಾಕ್ಕೊಂಡು ನಮ್ಗೆ ಇದೇ ಏರಿಯಾದಲ್ಲಿ ಕೊಡಿ, ಆ ಏರಿಯಾದಲ್ಲಿ ಕೊಡಿ, ಈ ಏರಿಯಾದಲ್ಲಿ ಕೊಡಿ ಅಂತ ನಾವು ಕೇಳ್ಕೊಂಡಿರುವಂಥದ್ದಲ್ಲ. ನಾನು ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಎಲ್ಲೂ ನಾವು ಅಪ್ಲಿಕೇಶನ್ ಕೊಟ್ಟಿರುವಂಥದ್ದು ಯಾವುದಾದ್ರೂ ಒಂದು ಕಾಪಿ ಇದ್ದರೆ ದಯಮಾಡಿ ತೋರಿಸುವಂಥ ಕೆಲಸವನ್ನು BJPಯವರು ಮಾಡಬೇಕು. ಮಾನ ಮರ್ಯಾದೆ ಏನಾದರೂ ಇದ್ದರೆ ಈ ಅಶೋಕ್ ವಿಜಯೇಂದ್ರಂಗೆ ಮಾಹಿತಿ ತಗೊಂಡು ದಾಖಲೆಗಳ ಸಮೇತ ಏನಾದರೂ ಎಲ್ಲಾದರೂ ವೈಲೇಟ್ ಮಾಡಿ, ಇನ್ಫ್ಲೂಯೆನ್ಸ್ ಮಾಡಿ Siddharamiah ನವರ ಅಧಿಕಾರವನ್ನು ದುರುಪಯೋಗ ಪಡ್ಕೊಂಡು ಸೈಟ್ ಪಡೆಯುವಂಥ ಕೆಲಸವನ್ನು ಮಾಡಿದ್ದರೆ
ಹಾಂ, ಒಂದು ನಿಮಿಷ ಮಾಡ್ತೀನಿ. Press ಮೀಟಲ್ಲಿದ್ದೀನಿ, KPCC. ಗೊತ್ತಾಯ್ತು, ಗೊತ್ತಾಯ್ತು. ಪ್ರೆಸ್ ಮೀಟಲ್ಲಿದ್ದೀನಿ, ಹೇಳು, ಒಂದೇ ಒಂದು ನಿಮಿಷ ಮಾಡ್ತೀನಿ.
please come out with documents. ಒಂದು ಪತ್ರವನ್ನು ದಯಮಾಡಿ ಮಾಧ್ಯಮಗಳ ಮುಂದೆ ರಿಲೀಸ್ ಮಾಡಿ.
KPCC.
ಬರೀ ಬಾಯಲ್ಲಿ ಹೇಳ್ತಾ ಇದ್ದೀರಲ್ರಿ.